Hi hello my besties, welcome to Shreyashasvlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಮ್ನೇಲ್ ನೋಡಿನೇ ತುಂಬ ಕ್ಯೂರಿಯಾಸಿಟಿಯಿಂದ ಬಂದಿರ್ತೀರ, ಏನಪ್ಪ ಇಷ್ಟು ಒಳ್ಳೆ ರಿಸಲ್ಟ್ ಸಿಕ್ಕಿದೆಯಲ್ಲ, ಯಾವುದು ಈ ಪ್ಯಾಕು, ಯಾವ ಥರ ಯೂಸ್ ಮಾಡೋದು, ನಮಗೂ ಕೂಡ ಈ ಒಂದು ಚೇಂಜಸ್ಗಳು ಬೇಕು, ಈ ಒಂದು ಪ್ಯಾಕ್ನ ಯೂಸ್ ಮಾಡಿಕೊಂಡು ಯಾವ ಥರ ನಾವು ಕೂಡ ಚೇಂಜಸ್ಗಳನ್ನ ಪಡ್ಕೊಳ್ಬೋದಾ ಅಂತ ಈ ಒಂದು ವಿಡಿಯೋನ ನೋಡೋದಕ್ಕೆ ಬಂದಿರ್ತೀರ. ಖಂಡಿತ ಈ ಒಂದು ಪ್ಯಾಕನ್ನು ಯೂಸ್ ಮಾಡೋದ್ರಿಂದ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದನ್ನು ಆಲ್ರೆಡಿ ತಮ್ನೇಲಲ್ಲೂ ಕೂಡ ಹಾಕಿದ್ದೀನಿ, ಹಾಗೆ ಲೈವಲ್ಲೂ ಕೂಡ ತೋರಿಸೋದಕ್ಕೆ ನಿಮಗೆ ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಿ ಕೂಡ ಇಟ್ಕೊಂಡಿದ್ದೀನಿ. ಸೊ ಲೈವಲ್ಲಿ ನಿಮಗೆ ರಿಸಲ್ಟನ್ನು ತೋರಿಸೋದಕ್ಕೆ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿ ಇನ್ನೊಂದು ಹ್ಯಾಂಡ್ಗೆ ಅಪ್ಲೈ ಮಾಡಿಲ್ಲ ನಾನು. ಸೊ ಇದರಿಂದ ನಿಮಗೆ ರಿಸಲ್ಟ್ ಅನ್ನೋದು ಲೈವಲ್ಲಿ ಗೊತ್ತಾಗುತ್ತೆ. ಅಪ್ಲೈ ಮಾಡಿರೋ ಹ್ಯಾಂಡ್ಸ್ಗೂ ಹಾಗೆ ಅಪ್ಲೈ ಮಾಡಿಲ್ಲದೆ ಇರೋ ಅಂಥ ಹ್ಯಾಂಡ್ಸ್ಗೂ ಡಿಫ್ರೆನ್ಸಸ್ ನಿಮಗೆ ಕಣ್ಮುಂದೆನೇ ಗೊತ್ತಾಗೋದ್ರಿಂದ ನಾನು ಕೈಗಳಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ, ನಿಮಗೂ ಕೂಡ ಡಿಫ್ರೆನ್ಸು ಗೊತ್ತಾಗಲಿ ಅಂತ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಆಗಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಅಷ್ಟೇ ಅಲ್ಲದೆ ಚಾನಲ್ನಲ್ಲಿ ಬೇರೆ ಥರದ ವೀಡಿಯೋಸ್ಗಳು ಕೂಡ ಇದೆ, ಫ್ರೀ ಆದಾಗ ಒಂದು ಸಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಚೆಕ್ ಮಾಡಿ. ಸೊ ಬನ್ನಿ, ಇವತ್ತಿನ ಈ ಒಂದು ವಂಡರ್ಫುಲ್ ಆಗಿರುವಂಥ ಈ ಒಂದು ಪ್ಯಾಕನ್ನು ಯಾವ ಥರ ಮಾಡಿದ್ದೀನಿ, ಹಾಗೆ ಯಾವ ಥರ ಅಪ್ಲೈ ಮಾಡಿದ್ದೀನಿ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ, ಹಾಗೆಯೇ ಇದಕ್ಕೆ ಯಾವೆಲ್ಲ ಒಂದು ಸಾಮಗ್ರಿಗಳನ್ನ ಆ್ಯಡ್ ಮಾಡಿದ್ದೀನಿ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಈ ಒಂದು ಪ್ಯಾಕ್ ಅನ್ನೋದನ್ನು ಅಪ್ಲೈ ಮಾಡಿ ರಿಸಲ್ಟ್ ಹೇಗೆ ಬಂದಿದೆ ಅನ್ನೋದನ್ನು ಫಸ್ಟು ನಿಮಗೆ ತೋರಿಸಿ, ಆಮೇಲಿಂದ ಈ ಒಂದು ಪ್ಯಾಕನ್ನು ಯಾವ ಥರ ಮಾಡೋದು, ಯಾವ ಥರ ಅಪ್ಲೈ ಮಾಡೋದು ಅನ್ನೋದನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಇವಾಗ ಆಲ್ರೆಡಿ ನಾನು ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಿದ್ದೀನಿ ಇದ್ರಲ್ವ, ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಿ ಆಲ್ರೆಡಿ ಅರ್ಧ ಗಂಟೆ ಕೂಡ ಆಗಿದೆ. ಅರ್ಧ ಗಂಟೆ ಆದಮೇಲೆ ಈ ರೀತಿ ಡ್ರೈ ಆಗಿರುತ್ತೆ, ನೋಡ್ತಾ ಇದ್ದೀರಲ್ವ, ಈ ಥರ ಫುಲ್ಲು ಡ್ರೈ ಆದಮೇಲೆ ಈ ಥರ ಆಗುತ್ತೆ. ಸೊ ಇದನ್ನು ವಾಶ್ ಮಾಡಿ ನಿಮಗೆ ರಿಸಲ್ಟನ್ನು ತೋರಿಸ್ತೀನಿ ನೋಡಿ, ನಿಮಗೆ ಕಣ್ಮುಂದೆನೇ ಗೊತ್ತಾಗುತ್ತೆ. ಈ ಒಂದು ರಿಸಲ್ಟ್ ನನಗೆ ಒಂದೇ ವಾಶಲ್ಲಿ ಸಿಕ್ಕಿರೋದು. ಸೊ ಇದನ್ನು ನೀವು ಒಂದು ವಾರಕ್ಕೆ 2-3 ಸಲ ಕೂಡ ಉಪಯೋಗಿಸ್ಬೋದು. ಇದನ್ನು ನೈಟ್ ಉಪಯೋಗಿಸಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ಬನ್ನಿ, ಇದನ್ನು ವಾಶ್ ಮಾಡಿ ತೋರಿಸ್ತೀನಿ. ವಾಶ್ ಮಾಡೋದಕ್ಕೆ ನಾನು ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಳ್ತಾ ಇದ್ದೀನಿ. ಸೊ ಒಂದು ಬೌಲಲ್ಲಿ ಉಗುರು ಬೆಚ್ಚಗಿರುವಂಥ ನೀರನ್ನು ತಗೊಂಡು ಇದರಲ್ಲಿ ನೀವು ಇದನ್ನು ವಾಶ್ ಮಾಡಬೇಕು. ನೋಡಿ, ಈ ಥರ ಅದ್ದಿ ಈ ಥರ ಒದ್ದೆ ಮಾಡಿಕೊಂಡು ಇದನ್ನು ವಾಶ್ ಮಾಡ್ತಾ ಇರಬೇಕು. ಸೊ ನೋಡಿ, ಈ ಥರ ವಾಶ್ ಮಾಡ್ತಾ ಇರಬೇಕು ಇದನ್ನು. ಈ ಥರ ಫುಲ್ಲು ನೀರನ್ನು ಚಿಮ್ಕಿಸ್ಕೊಂಡು ಈ ರೀತಿ ಸ್ಕ್ರಬ್ ಮಾಡ್ತಾ ಇದನ್ನು ವಾಶ್ ಮಾಡಬೇಕು. ಅಪ್ಲೈ ಮಾಡೋದಕ್ಕೂ ಮುಂಚೆ ಹ್ಯಾಂಡ್ಸನ್ನು ಕೂಡ ತೋರಿಸಿದ್ದೀನಲ್ವ ಯಾವ ಥರ ಇತ್ತು ಅಂತ. ಸೊ ವಾಶ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ ರಿಸಲ್ಟ್ ಯಾವ ಥರ ಬಂದಿದೆ ಅಂತ. ನೀಟಾಗಿ ಇದನ್ನು ವಾಶ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ ರಿಸಲ್ಟ್ ಅನ್ನೋದು ಯಾವ ಥರ ಇದೆ ಅಂತ.
ಸೊ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿದ್ದು ನಾನು, ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿರಲಿಲ್ಲ. ಸೊ ಅಪ್ಲೈ ಮಾಡಿರೋಂಥ ಹ್ಯಾಂಡಲ್ಲಿ ಸ್ವಲ್ಪ ಸ್ಕಿನ್ನು ಲೈಟ್ ಆಗಿದೆ, ಹಾಗೆ ಬ್ರೈಟ್ ಆಗಿದೆ, ಟ್ಯಾನ್ ಕೂಡ ರಿಮೂವ್ ಆಗಿದೆ. ಬಟ್ ಈ ಒಂದು ಹ್ಯಾಂಡಲ್ಲಿ ಸ್ಕಿನ್ನು ಹಾಗೆ ಇದೆ, ಯಾವುದೇ ರೀತಿಯ ಚೇಂಜಸ್ ಏನಿಲ್ಲ. ಸೊ ಮೊದಲಿದ್ದ ಹಾಗೇ ಈ ಒಂದು ಸ್ಕಿನ್ ಇದೆ. ಸೊ ಡಿಫ್ರೆನ್ಸಸ್ ಅನ್ನೋದು ನಿಮಗೆ ಲೈವಲ್ಲೇ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ಪ್ಯಾಕನ್ನು ಯೂಸ್ ಮಾಡಿದಾಗ ನಿಮಗೆ ಇನ್ನೂ ಒಳ್ಳೆ ರಿಸಲ್ಟ್ ಬೇಕು ಅಂತ ಹೇಳಿದ್ರೆ ನೈಟ್ ಹೊತ್ತು ಮಲಗೋದಕ್ಕೂ ಮುಂಚೆ ಅಪ್ಲೈ ಮಾಡಿ, ಯಾವುದೇ ರೀತಿಯ ಸೋಪನ್ನು ಅಪ್ಲೈ ಮಾಡ್ದೇ ಈ ಒಂದು ಪ್ಯಾಕನ್ನು ರಿಮೂವ್ ಮಾಡಿ ಹಾಗೆಯೇ ಮಲಗೋದ್ರಿಂದ ಕೂಡ ಒಳ್ಳೆ ರಿಸಲ್ಟನ್ನು ಪಡ್ಕೊಳ್ಬೋದು. ಚೇಂಜಸ್ ಅನ್ನೋದು ಯಾವ ಥರ ಇದೆ ಅಂತ ಇದನ್ನು ಅಪ್ಲೈ ಮಾಡೋದಕ್ಕೂ ಮುಂಚೆ ನನಗೆ ಸ್ಕಿನ್ ಕೂಡ ಟ್ಯಾನ್ ಕೂಡ ಆಗಿತ್ತು, ಆ ಒಂದು ಟ್ಯಾನ್ ಕೂಡ ರಿಮೂವ್ ಆಗಿದೆ. ಸ್ಕಿನ್ ಕೂಡ ಅಷ್ಟೇ ತುಂಬ ಬ್ರೈಟ್ ಆಗಿದೆ, ಹಾಗೆ ಮೊದಲಿದ್ದಿದ್ದಕ್ಕಿಂತ ಸ್ಕಿನ್ ಕೂಡ ಲೈಟ್ ಕೂಡ ಆಗಿದೆ ಅಲ್ವಾ. ಡಿಫ್ರೆನ್ಸ್ ಅನ್ನೋದು ನಿಮಗೆ ಕಣ್ಮುಂದೆನೇ ಲೈವಲ್ಲಿ ರಿಸಲ್ಟನ್ನು ತೋರಿಸಿದ್ದೀನಿ.
ಸೊ ಈ ಒಂದು ಪ್ಯಾಕನ್ನು ಹೇಗೆ ಮಾಡೋದು ಅಂತ ಹೇಳಿದ್ರೆ, ಚಿಯಾ ಸೀಡ್ಸನ್ನು
ಒಂದು 10ರಿಂದ 15 ನಿಮಿಷ ಅಥವಾ ನೀವು ನೈಟು ನೆನೆ ಹಾಕಿ ಬೆಳಗ್ಗೆ ಕೂಡ ಇದು ಮಾಡ್ಕೋಬೋದು, ಅಥವಾ ಬೆಳಗ್ಗೆ ಇದನ್ನು ನೆನೆ ಹಾಕಿ ಮಧ್ಯಾಹ್ನ ನೀವು ಪೇಸ್ಟ್ ಮಾಡಿಕೊಂಡು ಪ್ಯಾಕ್ ಮಾಡ್ಕೊಳ್ಬೋದು, ಅಥವಾ ಮಧ್ಯಾಹ್ನ ನೆನೆ ಹಾಕಿ ನೈಟು ನೀವು ಪ್ಯಾಕ್ ಮಾಡಿಕೊಂಡು ಇದನ್ನು ಯೂಸ್ ಮಾಡ್ಬೋದು. ಸೊ ಇದನ್ನು ನೆನೆ ಹಾಕಿದ್ದೀನಿ. ನೆನೆ ಹಾಕಿದ್ವಲ್ವ, ಈ ರೀತಿ ಆಗಿರುತ್ತೆ ನೋಡಿ, ಈ ರೀತಿ ಜೆಲ್ಲಿ ಫಾರ್ಮಲ್ಲಿ ಆಗಿರುತ್ತೆ. ಈ ಥರ ಜೆಲ್ಲಿ ಫಾರ್ಮಲ್ಲಿ ಆಗಿರೋದನ್ನು ನಾವು ನೀರನ್ನು ಸ್ಟ್ರೈನ್ ಮಾಡ್ಕೋಬೇಕು. ನೋಡಿ ಈ ರೀತಿ ಆಗಿರುತ್ತಲ್ವಾ, ನೋಡಿ ಈ ರೀತಿ ಜೆಲ್ಲಿ ಥರ ಆಗಿರುತ್ತೆ. ಈ ರೀತಿ ಜೆಲ್ಲಿ ಟೈಪ್ ಆಗಿರೋದನ್ನು ಎಕ್ಸ್ಟ್ರಾ ನೀರಿರೋದನ್ನೆಲ್ಲ ಸೋರಾಕಬೇಕು. ಜೆಲ್ಲಿ ಆಗಿರೋದನ್ನೆಲ್ಲ ಈ ತರಹ ಹಾಕ್ಕೊಂಡ್ರೆ ಜೆಲ್ಲಿ ಮಾತ್ರ ಉಳ್ಕೊಳ್ಳುತ್ತೆ ನಿಮಗೆ. ನೋಡಿ ಈ ಥರ ಜೆಲ್ಲಿ ಟೈಪೇ ಇರಬೇಕು. ನೋಡ್ತಾ ಇದ್ದೀರಲ್ವ, ನಿಮ್ಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇದನ್ನ ಈ ಒಂದು ಚಿಯಾ ಸೀಡ್ಸನ್ನು ವೆಯ್ಟ್ ಲಾಸ್ಗೂ ಕೂಡ ಉಪಯೋಗಿಸ್ತಾರೆ. ನೀರಿರೋದನ್ನೆಲ್ಲ ಸ್ವಲ್ಪ ಸೋಸ್ಕೊಳ್ಬೇಕು, ಯಾಕಂತ ಹೇಳಿದ್ರೆ ನೆನೆ ಹಾಕೋದಕ್ಕೆ ಎಕ್ಸ್ಟ್ರಾ ನೀರನ್ನು ಕೂಡ ಆ್ಯಡ್ ಮಾಡಿರ್ತೀವಲ್ವ, ಸೊ ಆ ನೀರನ್ನು ಸೋಸ್ಕೊಳ್ಬೇಕು. ಈ ಥರ ಇರುವಂತಹ ಜೆಲ್ಲಿಯನ್ನು ತಗೊಂಡ್ರೆ ಸಾಕು ನೀವು. ನೋಡಿ ಈ ಥರ ಇರುವಂಥ ಜೆಲ್ಲಿಯನ್ನು ತಗೊಂಡು ಪೇಸ್ಟ್ ಮಾಡ್ಕೊಳ್ಳೋದಷ್ಟೆ. ನೋಡಿ ಸೋಸ್ಕೊಂಡಿದ್ದೀವಿ, ಈಗ ಬರೀ ಜೆಲ್ಲಿ ಮಾತ್ರ ಇದೆ. ಈ ಒಂದು ಜೆಲ್ಲಿಯನ್ನು ನಾವು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಇದನ್ನು ಫುಲ್ಲು. ಈ ಒಂದು ಜೆಲ್ಲಿಯನ್ನು ಜೆಲ್ ಟೈಪಲ್ಲಿ ಇರೋದ್ರಿಂದ ನಿಮ್ಮ ಸ್ಕಿನ್ಗೂ ಕೂಡ ಇದು ತುಂಬ ಒಳ್ಳೆಯದಾಗಿರುತ್ತೆ. ಈ ಜೆಲ್ಲಿ ಟೈಪಲ್ಲಿ ಇರೋದನ್ನು ಪ್ಯಾಕ್ ಮಾಡ್ಕೊಂಡು ಯೂಸ್ ಮಾಡೋದ್ರಿಂದ ನಿಮಗೆ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ. ಸೊ ನಿಮಗೆ ಲೈವಲ್ಲಿ ಕೂಡ ರಿಸಲ್ಟನ್ನು ತೋರಿಸ್ತೀನಿ, ನಿಮಗೆ ಗೊತ್ತಾಗುತ್ತೆ. ರಿಸಲ್ಟ್ ನೋಡಿದ್ಮೇಲೆ ನೀವೇ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ ನೆಕ್ಸ್ಟು ಇದಕ್ಕೆ ಒಂದು ಹಾಫ್ ಟೀ ಸ್ಪೂನಷ್ಟು ಅಲೋವೆರಾ ಜೆಲ್, ಜಸ್ಟ್ ಒಂದು ಕಾಲು ಟೀ ಸ್ಪೂನಷ್ಟು ಕಸ್ತೂರಿ ಅರಿಶಿಣದ ಪುಡಿಯನ್ನು ಯೂಸ್ ಮಾಡ್ತಾಯಿದ್ದೀನಿ. ಕಾಲು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ನೀವು ಇದನ್ನು. ಹಾಗೆಯೇ ಇದಕ್ಕೆ 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡಿ 1 ಟೀ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಯೂಸ್ ಮಾಡ್ತಾಯಿದ್ದೀನಿ.
ಇದಿರಲ್ವ, ಇಷ್ಟು ಪ್ರಾಡಕ್ಟ್ಸ್ಗಳನ್ನ ಆ್ಯಡ್ ಮಾಡಿ ಇದನ್ನು ಫೈನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇಷ್ಟು ಚಿಕ್ಕದಾಗಿರುವಂಥ ಮಿಕ್ಸಿ ಜಾರಲ್ಲಿ ಹಾಕಿ ನೈಸಾಗಿ ಪೇಸ್ಟನ್ನು ಮಾಡ್ಕೊಂಡು ಬರ್ತೀನಿ. ನೋಡ್ತಾ ಇದ್ದೀರಲ್ವ ಅಂತ ಚಿಕ್ಕದಾದಂಥ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಈ ರೀತಿ ಪೇಸ್ಟನ್ನು ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಈ ಒಂದು ಪೇಸ್ಟನ್ನು ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈ ಒಂದು ಪ್ಯಾಕ್ ಅನ್ನೋದು ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ನೀವು ಅಲೋವೆರಾ ಜೆಲ್ಲೆಲ್ಲ ನೋಡ್ತೀರಲ್ವ, ನ್ಯಾಚುರಲ್ ಅಲೋವೆರಾ ಜೆಲ್ಲು ಆ ರೀತಿಯ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಇರುತ್ತೆ. ಒಂದು ರೀತಿ ಲೋಳೆ ಲೋಳೆ ಟೈಪ್ ಅಂತ ಇರ್ಬೋದು. ಈ ರೀತಿಯಾದಂಥ ಒಂದು ಕನ್ಸಿಸ್ಟೆನ್ಸಿನಲ್ಲಿರುತ್ತೆ. ಯಾವ ಥರ ಯೂಸ್ ಮಾಡಬೇಕು, ಯಾವ ಥರ ಅಪ್ಲೈ ಮಾಡಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ಈ ಒಂದು ಪ್ಯಾಕನ್ನು ನಾವು ಇವಾಗ ಜಸ್ಟು ಹ್ಯಾಂಡ್ಗೆ ಅಪ್ಲೈ ಮಾಡೋದಷ್ಟೇ. ಅಪ್ಲೈ ಮಾಡೋದಕ್ಕೂ ಮುಂಚೆ ನಿಮ್ಮ ಹ್ಯಾಂಡ್ಸ್ಗಳನ್ನಾಗಲಿ ಅಥವಾ ನೀವು ಫೇಸ್ಗೆ ಅಪ್ಲೈ ಮಾಡೋದಾದರೆ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸೋಪ್ ಅಥವಾ ಫೇಸ್ ವಾಶಿಂದ ನೀಟಾಗಿ ಮುಖ ಅಥವಾ ಕೈಯನ್ನು ವಾಶ್ ಮಾಡಿಕೊಂಡು ಆಮೇಲಿಂದ ಅಪ್ಲೈ ಮಾಡಿ. ಕೂಡ ಇವಾಗ ಹ್ಯಾಂಡ್ಸ್ಗೆ ಅಪ್ಲೈ ಮಾಡಿ ತೋರಿಸೋದ್ರಿಂದ ನನ್ನ ಕೈಗಳನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ಇದಕ್ಕೆ ಯಾವ ಥರ ಅಪ್ಲೈ ಮಾಡೋದು, ಯಾವ ಥರ ರಿಸಲ್ಟ್ ಬರುತ್ತೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ಸೊ ನೋಡಿ, ಈ ರೀತಿ ಪೇಸ್ಟನ್ನು ತಗೊಂಡು ಈ ರೀತಿ ಅಪ್ಲೈ ಮಾಡಬೇಕು. ನೀಟಾಗಿ ಸರ್ಕ್ಯುಲರ್ ಮೋಷನಲ್ಲಿ ಮಸಾಜ್ ಮಾಡ್ತಾ ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಿ. ಈ ಥರ ಈ ಒಂದು ಪ್ಯಾಕ್ ನಿಮಗೆ ಗೊತ್ತಾಗ್ತಾ ಇರ್ಬೋದು ಅನ್ಕೋತೀನಿ. ಒಂದು ರೀತಿ ಇದ್ರ ಟೈಪಲ್ಲಿ ಇರುತ್ತೆ, ಜೆಲ್ ಟೈಪಲ್ಲಿ. ಸೊ ನೀಟಾಗಿ ಮಸಾಜ್ ಮಾಡ್ತಾ ಈ ಒಂದು ಪ್ಯಾಕನ್ನು ಫುಲ್ಲು ಅಪ್ಲೈ ಮಾಡಿ ಕೈಗಳಿಗೆ. ಪ್ಯಾಕನ್ನು ಅಪ್ಲೈ ಮಾಡಾದಮೇಲೆ ಒಂದು ಹಾಫ್ ಆನ್ ಅವರ್ ಹಾಗೆ ಬಿಟ್ಬಿಡಿ. ಸೊ ಹಾಗೆ ಬಿಟ್ಮೇಲೆ ಯಾವ ಥರ ಡ್ರೈ ಆಗಿರುತ್ತೆ, ಇದನ್ನು ಯಾವ ಥರ ವಾಶ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಈ ಪ್ಯಾಕನ್ನು ಅಪ್ಲೈ ಮಾಡಿದ್ದೀನಿ ನಾನು ಫುಲ್ಲು. ನೋಡಿ, ಈ ರೀತಿಯಾದಂಥ ಲೋಳೆ ಟೈಪ್ ಇರುತ್ತೆ ನೋಡಿ. ಈ ಥರ ಪ್ಯಾಕನ್ನು ಅಪ್ಲೈ ಮಾಡಾದಮೇಲೆ ನೀವು ಒಂದು ಅರ್ಧ ಗಂಟೆ ನೀಟಾಗಿ ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ಒಂದು ಅರ್ಧ ಗಂಟೆ ನೀಟಾಗಿ ಡ್ರೈ ಆದಮೇಲೆ ತೋರಿಸ್ತೀನಿ ನೋಡಿ ಯಾವ ಥರ ಆಗಿರುತ್ತೆ ಅಂತ. ಇದನ್ನು ಈ ಒಂದು ಪ್ಯಾಕನ್ನು ಅಪ್ಲೈ ಮಾಡಿ ಆಲ್ರೆಡಿ ಅರ್ಧ ಗಂಟೆ ಕೂಡ ಆಗಿದೆ. ಅರ್ಧ ಗಂಟೆ ಆದಮೇಲೆ ಈ ರೀತಿ ಡ್ರೈ ಆಗಿರುತ್ತೆ. ನೋಡ್ತಾ ಇದ್ದೀರಲ್ವ, ಈ ಥರ ಫುಲ್ಲು ಡ್ರೈ ಆದಮೇಲೆ ಈ ಥರ ಆಗುತ್ತೆ. ಸೊ ಇದನ್ನು ವಾಶ್ ಮಾಡಿ ನಿಮಗೆ ರಿಸಲ್ಟನ್ನು ತೋರಿಸ್ತೀನಿ ನೋಡಿ, ನಿಮಗೆ ಕಣ್ಮುಂದೆನೇ ಗೊತ್ತಾಗುತ್ತೆ. ಈ ಒಂದು ರಿಸಲ್ಟ್ ನನಗೆ ಒಂದೇ ವಾಶಲ್ಲಿ ಸಿಕ್ಕಿರೋದು. ಸೊ ಇದನ್ನು ನೀವು ಒಂದು ವಾರಕ್ಕೆ 2-3 ಸಲ ಕೂಡ ಉಪಯೋಗಿಸ್ಬೋದು. ಇದನ್ನು ನೈಟ್ ಉಪಯೋಗಿಸಿದ್ರೆ ಇನ್ನೂ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಸೊ ಬನ್ನಿ, ಇದನ್ನು ವಾಶ್ ಮಾಡಿ ತೋರಿಸ್ತೀನಿ. ಇದು ನಾವು ನೀರನ್ನು ಚಿಮ್ಕಿಸ್ಕೊಂಡು ಈ ರೀತಿ ಸ್ಕ್ರಬ್ ಮಾಡ್ತಾ ಇದನ್ನು ವಾಶ್ ಮಾಡಬೇಕು.
ಸೊ ನಿಮಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿದ್ದು ನಾನು, ಈ ಒಂದು ಹ್ಯಾಂಡ್ಗೆ ಅಪ್ಲೈ ಮಾಡಿರಲಿಲ್ಲ. ಇದ್ರಲ್ವಾ ಡಿಫ್ರೆನ್ಸ್ ಅನ್ನೋದು ನಿಮಗೆ ಕಣ್ಮುಂದೆನೇ ಲೈವಲ್ಲಿ ರಿಸಲ್ಟನ್ನು ತೋರಿಸಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಗೊತ್ತಿದೆ ಅಲ್ವಾ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಇದೇ ಥರದ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಅಷ್ಟೇ ಅಲ್ಲದೆ ಬೇರೆ ಥರದ ವಿಡಿಯೋಸ್ಗಳು ಕೂಡ ಚಾನಲ್ನಲ್ಲಿ ಇದೆ, ಒಂದ್ಸಲ ಫ್ರೀ ಆದಾಗ ಅದನ್ನು ಕೂಡ ಚೆಕ್ ಮಾಡಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.